ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ರಾಗಿ ನೀರು ದೋಸೆ ಮಾಡ್ತಿದ್ದೀನಿ. ರಾಗಿ ತಿನ್ನಿ ಆರೋಗ್ಯದಲ್ಲಿ ಶ್ರೀಮಂತರಾಗಿ. ನೋಡಿ, ಕಾಲು ಕೆ ಜಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಎರಡು ಪಾವಷ್ಟು ಅಕ್ಕಿ. ಗ್ರೈಂಡರಿಗೆ ನಾನು ಅಕ್ಕಿ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಅಕ್ಕಿ ಎರಡು ಮೂರು ಸಲ ತೊಳೆದು ಚೆನ್ನಾಗಿ ಅಕ್ಕಿ ರುಬ್ಲಿಕ್ಕೆ ಹಾಕಿದ್ದೀನಿ. ಈಗ ಅದು ಅರ್ಧ ಆಗ್ತಾ ಬರ್ತಿದ್ದಂಗೆ ರಾಗಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ರುಬ್ತಾ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಗ್ರೈಂಡ್ ಮಾಡಿ. ಈಗ ಹಂಚು ಬಿಸಿಗಿಟ್ಟಿದೆ. ನಾನು ಈರುಳ್ಳಿನ ಕಟ್ ಮಾಡಿ ಅದಕ್ಕೆ ಚಮಚದಿಂದ ಚುಚ್ಚಿ ಅದ್ರ ಮೂಲಕ ಹಂಚಿಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ಈರುಳ್ಳಿದು ಘಮ ಬರುತ್ತೆ ಮತ್ತು ಬೇಗ ಏಳುತ್ತೆ ದೋಸೆ. ನೋಡಿ, ಈ ಹದ ಬರಬೇಕು. ಇನ್ನೂ ಬೇಕಾದ್ರೆ ಸ್ವಲ್ಪ ತೆಳು ಮಾಡ್ಕೋಬೋದು. ನೋಡಿ, ಈಗ ಒಂದೊಂದಾಗಿ ದೋಸೆ ಬಿಡೋಣ. ದೋಸೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಹಾಕೋಬೇಕು. ನೀರು ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರಲ್ಲಿ ಪೌಷ್ಟಿಕಾಂಶ ಇದೆ ಮತ್ತು ಹೊಟ್ಟೆಗೆ ತಂಪು ಕೊಡುತ್ತೆ. ನೋಡಿ, ಈಗ ಎಬ್ಸೋಣ ದೋಸೆ. ನೋಡಿ, ಈ ಥರ ಎಬ್ಬಿಸ್ಬೇಕು ಮೆಲ್ಲ. ನೋಡಿ, ಎಷ್ಟು ಕ್ಲೀನಾಗಿ ಬಂತಲ್ವ ಬಿಸಿ ಬಿಸಿ ರಾಗಿ ನೀರು ದೋಸೆ. ನೋಡಿ, ಮತ್ತು ಹೀಗೂ ಬಿಡ್ಬೋದು. ನಿಮಗೆ ಗರಿ ಗರಿ ಬೇಕಿದ್ದರೆ, ಸ್ವಲ್ಪ ನಮಗೆ ಗರಿ ಬೇಕು ಅಂತಿದ್ರೆ ಈ ಥರ ಬಿಡಿ. ನೋಡಿ, ಈ ಥರ ಬಿಡಿ. ಮುಚ್ಚಿಡೋಣ. ನಿಮಗೆ ಮೇಲೆ ಎಣ್ಣೆ ಬೇಕಿದ್ರೆ ಹಾಕ್ಕೊಳ್ಬೋದು, ತುಪ್ಪ ಅಥವಾ ಎಣ್ಣೆ ಯಾವುದು ಆಗುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿದೆ ಗೊತ್ತಾ, ತುಂಬ ಸಾಫ್ಟಾಗಿದೆ ರಾಗಿ ನೀರು ದೋಸೆ. ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡ್ತೀರಲ್ಲ? ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರೇ ನಾನು ವೀಡಿಯೋ ಹೊಸದಾಗಿ ನೋಡ್ತಿದ್ದೀರಾ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗಿದಾಯಿತು, ತಕ್ಕೊಳ್ಳೋಣ. ನಿಮಗೆ ರೋಸ್ಟ್ ಬೇಕಿದ್ರೆ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆಂದ ಬಂದಿದೆ ಅಲ್ವಾ? ತೂತ ತೂತ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಬಿಸಿ ಬಿಸಿ ರಾಗಿ ನೀರು ದೋಸೆ. ಈಗ ಇನ್ನೊಂದು ಹಾಕ್ಕೊಳ್ಳೋಣ. ಮತ್ತು ಅದೇ ಥರ ಎಣ್ಣೆ ಹಚ್ಚಿ ನೋಡಿ, ಈ ಥರ ಬೇಕಾದರೂ ಬಿಡ್ಬೋದು. ನೋಡಿ, ಎಷ್ಟು ಈಸಿ ಅಲ್ವಾ?
ಮತ್ತೆ ಮುಚ್ಚಿಡೋಣ ಮುಚ್ಚಿಡೋಣ ಒಂದೆರಡು ನಿಮಿಷ ಸಾಕಾಗುತ್ತೆ. ನೋಡಿ, ಆಗೋಯ್ತು. ಮುಚ್ಚಳ ತೆಗೆದ ಕೂಡಲೇ ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಆಮೇಲೆ ತೆಗಿಬೇಕು. ನೋಡಿ, ಈ ಥರ ತಕ್ಕೊಳ್ಬೇಕು. ನೋಡಿ, ಚಮಚ ಆ ಚಮಚಕ ತುದಿ ತನಕ ತಗೊಂಡು ಹೋಗಬೇಕು, ಕೂಡಲೇ ರಪ್ಪ ಎತ್ತಬೇಕು. ನೋಡಿ, ಈ ಥರ ಎಷ್ಟು ಚಂದ ಬಂದಿದೆ ನೋಡಿ ರಾಗಿ ನೀರು ದೋಸೆ. ಮತ್ತು ಇನ್ನೊಂದು ಹಾಕ್ಕೊಳ್ಳೋಣ. ನೋಡಿ, ಇನ್ನೊಂದು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಹೀಗೆ ಅವಾಗಿನ ಹಾಗೆ ರಪ್ಪ ಎತ್ತಿ ನೋಡಿ, ಎಷ್ಟು ಈಸಿ ಇದೆ ಅಲ್ವಾ. ನೋಡಿ, ಬಿಸಿ ಬಿಸಿ ರಾಗಿ ನೀರು ದೋಸೆ ರೆಡಿ ಆಯಿತು. ನೀವು ಸಾಂಬಾರು ಬೇಕಾದ್ರೆ ಸಾಂಬಾರು ಮಾಡ್ಕೊಳ್ಳಿ, ಇಲ್ಲ ಚಟ್ನಿ ಜೊತೆ ತಿನ್ನಿ. ನಾನು ಕೆಂಪು ಚಟ್ನಿ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಕೆಂಪು ಚಟ್ನಿ ಮಾಡಿದ್ದೀನಿ, ನೀವು ಟ್ರೈ ಮಾಡಿ. ನನ್ನ ವೀಡಿಯೋ ನೋಡಿದವರೆಲ್ರಿಗೂ ಧನ್ಯವಾದ.